ಮಕರ ರಾಶಿ ಭವಿಷ್ಯ 2026ರ ಪ್ರಕಾರ ಆರೋಗ್ಯ ಮತ್ತು ಕುಟುಂಬ. ಆತುರದ ಕಾಯಿಲೆಯ ನಿರ್ವಹಣೆ. ಏಪ್ರಿಲ್ ಅಂತ್ಯದಲ್ಲಿ ಯುರೇನಸ್ ನಿಮ್ಮ ಆರೋಗ್ಯ ವಲಯಕ್ಕೆ ಪ್ರವೇಶಿಸುವುದರಿಂದ ನೀವು ಅಸ್ಥಿರ ಶಕ್ತಿಯ ಮಟ್ಟವನ್ನು ಅನುಭವಿಸಬಹುದು. ನರಮಂಡಲದ ಸುಡುವಿಕೆಯನ್ನು ತಪ್ಪಿಸಲು ಸ್ಥಿರವಾದ ದಿನಚರಿ ಅತ್ಯಗತ್ಯ. 4. ಸಮಗ್ರ ಚಿಕಿತ್ಸೆ. ನಿಮ್ಮ ನಾಲ್ಕನೇ ಮನೆಯಲ್ಲಿ ಶನಿ ಮತ್ತು ನೆಪ್ಚೂನ್ ದೈಹಿಕ ಲಕ್ಷಣಗಳು ಭಾವನಾತ್ಮಕ ಬೇರುಗಳನ್ನು ಹೊಂದಿರಬಹುದು ಎಂದು ಸೂಚಿಸುತ್ತವೆ. ಚಿಕಿತ್ಸೆ, ಧ್ಯಾನ ಮತ್ತು ನೀರು ಆಧಾರಿತ ಚಟುವಟಿಕೆಗಳು, ಈಜು ಅಥವಾ ಸ್ನಾನ ಹೆಚ್ಚು ಪುನಶ್ಚೈತನ್ಯಕಾರಿ. 1, 5. ವೃತ್ತಿ ಮತ್ತು ಹಣಕಾಸು. ವೃತ್ತಿಪರ ಪರಿವರ್ತನೆ. ವರ್ಷದ ಮೊದಲಾರ್ಧವು ಹಳೆಯ ಯೋಜನೆಗಳನ್ನು ಪೂರ್ಣಗೊಳಿಸುವುದರ ಮೇಲೆ ಕೇಂದ್ರೀಕರಿಸುತ್ತದೆ. ಜೂನ್ 30ರಿಂದ ಗುರು ಸಿಂಹರಾಶಿಗೆ ಪ್ರವೇಶಿಸುತ್ತಿದ್ದಂತೆ ನೀವು ಜಂಟಿ ಉದ್ಯಮಗಳು, ಆನುವಂಶಿಕತೆ ಅಥವಾ ನಿಷ್ಕ್ರಿಯ ಆದಾಯದ ಮೂಲಕ ಗಮನಾರ್ಹ ಆರ್ಥಿಕ ಲಾಭಗಳನ್ನು ನೋಡಬಹುದು. 1, 3. ಡಿಜಿಟಲ್ ನಾವೀನ್ಯತೆ. ಏಪ್ರಿಲ್ 25ರಿಂದ ಯುರೇನಸ್ ನಿಮ್ಮ ದೈನಂದಿನ ಕೆಲಸದ ಮನೆಗೆ ಸ್ಥಳಾಂತರಗೊಳ್ಳುತ್ತದೆ. ಇದು 7 ವರ್ಷಗಳ ಚಕ್ರವನ್ನು ಸೂಚಿಸುತ್ತದೆ. ಅಲ್ಲಿ ನೀವು ಆಮೂಲಾಗ್ರ ಹೊಸ ತಂತ್ರಜ್ಞಾನಗಳನ್ನು ಅಥವಾ ಅಸಾಂಪ್ರದಾಯಿಕ ಕೆಲಸದ ವೇಳಾಪಟ್ಟಿಗಳನ್ನು ಅಳವಡಿಸಿಕೊಳ್ಳಬಹುದು. 2, 4. ಸಂಪತ್ತಿನ ತಂತ್ರ. ಬೇಸಿಗೆಯಲ್ಲಿ ವೃತ್ತಿ ಜೀವನದ ಗೋಚರತೆ ಹೆಚ್ಚಿದ್ದರೂ ಗಮನವು ಕಠಿಣವಾಗಿ ಅಲ್ಲ, ಚುರುಕಾಗಿ ಕೆಲಸ ಮಾಡುವುದರ ಮೇಲೆ ಇರುತ್ತದೆ. ನಿಮ್ಮ ಮನೆ ಅಥವಾ ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ ಮಾಡುವುದು ಈ ವರ್ಷದ ಪ್ರಮುಖ ವಿಷಯವಾಗಿದೆ. 1, 3. ಪ್ರೀತಿ ಮತ್ತು ಸಂಬಂಧ. ಉನ್ನತ ಸಂಪರ್ಕಗಳು. ಜೂನ್ 2ರಿಂದ ಅಕ್ಟೋಬರ್ 31ರವರೆಗೆ ಸಂಬಂಧಗಳಿಗೆ ಒಂದು ಉತ್ತುಂಗದ ಕಿಟಕಿಯಾಗಿರುತ್ತದೆ, ಏಕೆಂದರೆ ಉನ್ನತ ಗುರು ನಿಮ್ಮ ಪಾಲುದಾರಿಕೆ ವಲಯದಲ್ಲಿ ಚಲಿಸುತ್ತಾನೆ. ಮದುವೆ, ದೀರ್ಘಾವಧಿಯ ಬದ್ಧತೆ ಅಥವಾ ಆತ್ಮ ಸಂಗಾತಿಯ ಮಟ್ಟದ ಸಂಗಾತಿಯನ್ನು ಹುಡುಕಲು ಇದು ದಶಕದಲ್ಲಿ ಅತ್ಯುತ್ತಮ ಸಮಯಗಳಲ್ಲಿ ಒಂದಾಗಿದೆ. 3, 4. ದೇಶೀಯ ಆನಂದ. ಸಾಮಾಜಿಕ ಏರುಪೇರಿಗಿಂತ ಮನೆಯಲ್ಲಿ ಗುಣಮಟ್ಟದ ಸಮಯವನ್ನು ನೀವು ಆದ್ಯತೆ ನೀಡುವ ಸಾಧ್ಯತೆಯಿದೆ. ಕುಟುಂಬದೊಂದಿಗೆ ಬಾಂಧವ್ಯವನ್ನು ಬಲಪಡಿಸುವುದು ಅಥವಾ ಹೆಚ್ಚು ಆರಾಮದಾಯಕವಾದ ವಾಸಸ್ಥಳಕ್ಕೆ ಸ್ಥಳಾಂತರಗೊಳ್ಳುವ ಸಾಧ್ಯತೆ ಹೆಚ್ಚು. 2, 5. ಗಮನಿಸಬೇಕಾದ ಪ್ರಮುಖ ದಿನಾಂಕಗಳು. ಜನವರಿ 3, ಕರ್ಕಾಟಕದಲ್ಲಿ ಹುಣ್ಣಿಮೆ, ಮಹತ್ವದ ಸಂಬಂಧದ ಬಗ್ಗೆ ಸ್ಪಷ್ಟತೆಯ ಪ್ರಮುಖ ಕ್ಷಣ. 2. ಫೆಬ್ರವರಿ 13, ಶನಿಯು ಮೇಷರಾಶಿಗೆ ಪ್ರವೇಶಿಸುತ್ತಾನೆ. ಮನೆಯ ಸ್ಥಿರತೆ ಮತ್ತು ಭಾವನಾತ್ಮಕ ಪರಿಪಕ್ವತೆಯ ಮೇಲೆ ಕೇಂದ್ರೀಕರಿಸಿದ 3 ವರ್ಷಗಳ ಚಕ್ರವನ್ನು ಗುರುತಿಸುತ್ತಾನೆ. 3. ಜೂನ್ 2, ಗುರು ಕರ್ಕಾಟಕಕ್ಕೆ ಪ್ರವೇಶಿಸುತ್ತಾನೆ. ನಿಮ್ಮ ಒಬ್ಬರಿಗೊಬ್ಬರು ಸಂಬಂಧಗಳಿಗೆ ಅದೃಷ್ಟ ಮತ್ತು ವಿಸ್ತರಣೆಯನ್ನು ತರುತ್ತಾನೆ. 3, 4. ಸೆಪ್ಟೆಂಬರ್ 7, ಮೀನ ರಾಶಿಯಲ್ಲಿ ಒಟ್ಟು ಚಂದ್ರಗ್ರಹಣ ನಿಮ್ಮ ಸಂವಹನ ಶೈಲಿಯ ಮೇಲೆ ಪರಿಣಾಮ ಬೀರುತ್ತದೆ. ನಿಮ್ಮ ಸತ್ಯವನ್ನು ಹೇಳುವ ಸಮಯ. 2. ಡಿಸೆಂಬರ್ 31, ಕರ್ಕಾಟಕದಲ್ಲಿ ಅಪರೂಪದ ನೀಲಿ ಚಂದ್ರನ ಗ್ರಹಣ 2026ರ ಆರಂಭದಲ್ಲಿ ಪ್ರಾರಂಭವಾದ ಸಂಬಂಧದ ವಿಷಯಗಳಿಗೆ ಪ್ರಬಲವಾದ ಮುಕ್ತಾಯ. 2.